B Y Vijayendra plan piece piece. Yatnal ಗೂಗ್ಲಿಗೆ BYV ಬಣ ವಿಲವಿಲ. ಹಿಂಗಾಗುತ್ತೆ ಅಂತ ಊಹಿಸಿರ್ಲೇ ಇಲ್ವಾ? ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ಮತ್ತು BY Vijayendra ಬಣಗಳ ಮಧ್ಯೆ ಬಿದ್ದಿರೋ ಬೆಂಕಿ ಆರೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಇತ್ತ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದ ಯತ್ನಾಳ್ ಬಣ ಇದೀಗ Vijayendra ಬಣದ ಮೇಲೆ ಗೂಗ್ಲಿ ಎಸೆದಿದೆ. ಆ ಗೂಗ್ಲಿಗೆ BY Vijayendra ಬಣ ವಿಲವಿಲ ಅಂತೇಳಿ ಪತ್ರಗುಟ್ಟಿ ಹೋಗಿದೆ. ಯತ್ನಾಳ್ ಬಣ ಹಿಂಗೆ ಮಾಡುತ್ತೆ ಅಂತೇಳಿ BY Vijayendra ಬಣ ಕನ್ಸು ಮನ್ಸಲ್ಲೂ ಊಹಿಸಿರ್ಲಿಲ್ಲ. ಹಾಗಾದ್ರೆ ಯತ್ನಾಳ್ ಬಣ ಮಾಡಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದೇ ಯತ್ನಾಳ್ ಬಣದ ಮೇನ್ ಅಜೆಂಡಾ. ಅದಕ್ಕಾಗಿ ಯತ್ನಾಳ್ ಬಣ ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋ ಸಾಧ್ಯತೆ ಇದೆ. ಆದ್ರೆ ಬೀಸೋ ದೊಣ್ಣೆಯಿಂದ ಪಾರಾದ್ರೆ ಸಾವಿರ ವರ್ಷ ಅನ್ನೋ ಹಾಗೆ BY Vijayendra ಕೂಡ ತಮ್ಮ ಲಿಮಿಟ್ಸ್ ನಲ್ಲಿ ಯತ್ನಾಳ್ ಬಣದ ವಿರುದ್ಧ ತಿರುಗಿ ಬಿದ್ದಿದೆ. ಆದ್ರೆ ಇದು BY ವಿಜಯೇಂದ್ರಗೆ ತಿರುಗು ಬಾಣವಾಗೋ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿವೆ. ಹಾಗಾದ್ರೆ ಯತ್ನಾಳ್ ಮತ್ತು BY Vijayendra ಬಣಗಳ ಮಧ್ಯದ ಬಡಿದಾಟ ಹೇಗಿದೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಕೆಳಗಿಳಿಸೋದಕ್ಕೆ ಶಾಸಕ Basanagouda Patil Yatnal ಹಾಗೂ ಅವರ ಬಣ ಶಪಥ ಮಾಡಿದೆ. ಇದರ ಭಾಗವಾಗಿ ಮಂಗಳವಾರ ಶಾಸಕ Ramesh Jarkiholi ಹಾಗೂ ಕುಮಾರ್ ಬಂಗಾರಪ್ಪ ಹೈಕಮಾಂಡ್ ನಾಯಕರ ಬಳಿ ದೂರು ಕೊಟ್ಟಿದ್ರು. ಆ ಮೂಲಕ ಇಡೀ ತಂಡ ದಲಿತ ಹಾಗೂ ಒಬಿಸಿ ಅಸ್ತ್ರ ಪ್ರಯೋಗವನ್ನ ಯಶಸ್ವಿಯಾಗಿ ಮಾಡಿತ್ತು. ಇದೀಗ ಯತ್ನಾಳ್ ತಂಡ ಲಿಂಗಾಯತ ಬ್ರಹ್ಮಾಸ್ತ್ರ ಬಿಡೋದಕ್ಕೆ ಸಜ್ಜಾಗಿದೆ. ಯತ್ನಾಳ್ ಮತ್ತು ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ನೇತೃತ್ವದಲ್ಲಿ ವರಿಷ್ಠರನ್ನ ಭೇಟಿ ಮಾಡಿ ದೂರು ಕೊಟ್ಟಿದೆ ಎನ್ನಲಾಗ್ತಿದೆ. ಆ ದೂರಿನಂತೆ ಇಡೀ ಲಿಂಗಾಯತ ಸಮುದಾಯ BY Vijayendra ಹಿಂದಿಲ್ಲ, ಬಿಎಸ್ ಯಡಿಯೂರಪ್ಪನವರ ವರ್ಚಸ್ಸು ವಿಜಯೇಂದ್ರಗಿಲ್ಲ, Vijayendra ಅವರನ್ನ ಬದಲಾಯಿಸಿದರೆ ಪಕ್ಷಕ್ಕೆ ಯಾವುದೇ ಹಿನ್ನಡೆ ಆಗೋದಿಲ್ಲ ಅನ್ನೋದು ಯತ್ನಾಳ್ ಬಣದ ವಾದ. ಅಷ್ಟೇ ಅಲ್ಲ, ಅಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಬದಲಾಯಿಸುವಂತೆ ಮನವಿ ಮಾಡಲಾಗಿದೆ. ಇದರ ಜೊತೆಗೆ ಯತ್ನಾಳ್ ಬಣಕ್ಕೆ ತಟಸ್ಥ ಗುಂಪಿನಲ್ಲಿರುವ ನಾಯಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಪರೋಕ್ಷವಾಗಿ Vijayendra ವಿರುದ್ಧ ವರಿಷ್ಠರಿಗೆ ಸಂದೇಶ ರವಾನೆಯಾಗಿದೆ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಮುಕ್ತ ಹಾಗೂ Hindutva ದ ವಿರೋಧಿಗಳನ್ನ ಪಟ್ಟದಿಂದ ಕೆಳಗಿಳಿಸಬೇಕು ಅನ್ನೋ ಪಟ್ಟು ಹಿಡಿದಿದೆ. ಈ ಮಧ್ಯೆ ಮತ್ತೊಂದು ದಾಳ ಉರುಳಿಸಲು ಯತ್ನಾಳ್ ಬಣ Vijayendra ವಿರುದ್ಧದ ಹೋರಾಟಕ್ಕೆ ನೇತೃತ್ವ ವಹಿಸುವಂತೆ ಸಂಸದ Basavaraj Bommai ಅವರಿಗೆ ಮನವಿ ಮಾಡಿದೆ. Basavaraj Bommai ಅವರನ್ನ ಭೇಟಿಯಾಗಿ ಈ ಬಗ್ಗೆ ನೀವೇ ಹೈಕಮಾಂಡ್ ನಾಯಕರ ಜೊತೆ ಮಾತನಾಡಿ ಅಂತ ಯತ್ನಾಳ್ ಬಣದ ಶಾಸಕರು ಹೇಳಿದ್ದಾರೆ ಎನ್ನಲಾಗ್ತಿದೆ. ಯತ್ನಾಳ್ ಬಣ ಇಂಥ ದಿಟ್ಟ ಹೆಜ್ಜೆ ಇಡುತ್ತೆ, ಲಿಂಗಾಯತರನ್ನೇ ತಮ್ಮ ವಿರುದ್ಧ ತಿರುಗಿಸಿ ಬಿಡುತ್ತೆ ಅಂತೇಳಿ ಖುದ್ದು Vijayendra ಮತ್ತು ಬಿಎಸ್ Yeddyurappa ಕನ್ಸು ಮನ್ಸಲ್ಲೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೀಗ ಅಂತದ್ದೊಂದು ಘಟನೆ ರಾಜ್ಯ ಬಿಜೆಪಿಯಲ್ಲಿ ನಡೆದು ಹೋಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ Sriramulu ಕಣ್ಣು. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ Sriramulu bjp ರಾಜ್ಯಾಧ್ಯಕ್ಷ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ವರಿಷ್ಠರ ಭೇಟಿ ವೇಳೆ ಈ ಬಗ್ಗೆ ಪ್ರಸ್ತಾಪ ಮಾಡಲು Sriramulu ಚಿಂತನೆ ನಡೆಸಿದ್ದಾರೆ. ಈಗಾಗಲೇ ಹೈಕಮಾಂಡ್ ಕೂಡ ದೆಹಲಿ ಚುನಾವಣೆ ಬಳಿಕ ಬರುವಂತೆ ಬುಲಾವ್ ಕೊಟ್ಟಿದೆ. ಮತ್ತೊಂದೆಡೆ Sriramulu ಅಧ್ಯಕ್ಷರಾದ್ರೆ ಆಗಬಹುದು ಅಂತೇಳಿ ಯತ್ನಾಳ್ ಬಣ ಅವರ ಬೆನ್ನಿಗೆ ನಿಂತಿರೋದು ತೀವ್ರ ಕುತೂಹಲ ಕೆರಳಿಸಿದೆ. ಹೀಗೆ ಯತ್ನಾಳ್ ಬಣ Vijayendra ಅವರನ್ನೇ ಟಾರ್ಗೆಟ್ ಮಾಡಿ ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್ ಮಾಡಿದೆ. ಇದೆಲ್ಲದರ ನಡುವೆ BY Vijayendra ಕೂಡ ಹೊಸ ಆಟ ಆಡೋಕೆ ಶುರುವಿಟ್ಕೊಂಡಿದ್ದಾರೆ. ಸೋತ bjp ಶಾಸಕರನ್ನ ಮುಂದೆ ಬಿಟ್ಟು ಯತ್ನಾಳ್ ಬಣದ ವಿರುದ್ಧ ಅಬ್ಬರಿಸುವಂತೆ ನೋಡ್ಕೊಂಡಿದ್ದಾರೆ. ಅದರಲ್ಲೂ Vijayendra ಬಣದ ಸೋತ ಶಾಸಕ ಎಂಪಿ ರೇಣುಕಾಚಾರ್ಯ ಸೇರಿದಂತೆ ಕೆಲ ನಾಯಕರು ಇವತ್ತು ಮಾಧ್ಯಮ ಗೋಷ್ಠಿ ನಡೆಸಿದ್ದಾರೆ. ಯತ್ನಾಳ್ ಬಣದ ಭಿನ್ನಮತೀಯರು ಮೂಲ ಬಿಜೆಪಿಗರೇ ಅಲ್ಲ, ರಾಜ್ಯಾಧ್ಯಕ್ಷರ ವಿರುದ್ಧ ಹೇಳಿಕೆ ಕೊಡೋ ಇವರನ್ನ ಪಕ್ಷದಿಂದಲೇ ಉಚ್ಚಾಟಿಸಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ಅದೇನೇ ಇದ್ರೂ ಸದ್ಯ ಯತ್ನಾಳ್ ಬಣ ಎಸೆದಿರೋ ಗೂಗ್ಲಿ ಅಸ್ತ್ರಕ್ಕೆ BY Vijayendra ಬಣ ವಿಲವಿಲ ಒದ್ದಾಡುತ್ತಿದೆ. ಹೈಕಮಾಂಡ್ ಅದ್ಯಾವಾಗ ವಿಜಯೇಂದ್ರಗೆ ಗೇಟ್ ಪಾಸ್ ಕೊಟ್ಟು ಗೆಟ್ ಔಟ್ ಅನ್ನುತ್ತೋ ಅನ್ನೋ ಕುತೂಹಲ ಗರಿಗೆದರಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.